ನಮಸ್ಕಾರ ಸ್ನೇಹಿತರೆ, ಇವತ್ತಿನ ನನ್ನ ವಿಡಿಯೋ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಯಾಕಂದರೆ ನಾನು ಇವತ್ತು ಮಂಗಳೂರಿಂದ ಬೆಂಗಳೂರು ಕಡೆಗೆ, ಬೆಂಗಳೂರಲ್ಲ ಸಾರಿ, chikmagalore ಕಡೆಗೆ ಹೋಗ್ತಿದ್ದೇನೆ. ಬೆಂಗಳೂರು ಹೋಗಿ ಹೋಗಿ ಅದೇ ಆಗಿದೆ ಮಾರ್ರೆ. ನೋಡಿ, ಹೋಗುವಾಗ ರೋಡಿನಲ್ಲಿ ರೋಡು ರಿಪೇರಿ ಆಗ್ತಿದೆ, ಮತ್ತು ಧೂಳಿದೆ, ಸ್ವಲ್ಪ ಬಿಸಿಲು ಸ್ವಲ್ಪ ಅಲ್ಲ ತುಂಬ ಜಾಸ್ತಿ ಇದೆ. ಈ ಬಿಸಿಲಿಗೆ ನನ್ನ ಕಣ್ಣೆದುರು ಕಂಡದ್ದು ಇದೊಂದು ಶುಗರ್ ಕೇನ್ ಜ್ಯೂಸು. ಇದನ್ನು ಫುಲ್ಲು ಕುಡಿದು ಒಂದು 2-3 ಗ್ಲಾಸ್ ತನಕ ಕುಡಿದಿದ್ದೇನೆ. ಕುಡಿದ ಮೇಲೆ ತುಂಬ ತಂಪಾಯಿತು ಮಾರ್ರೆ. ನಂತರ ನಮಗೆ ಸಿಗುವುದು ಚಾರ್ಮಾಡಿ ಘಾಟಿ. ಚಾರ್ಮಾಡಿ ಘಾಟಿನಲ್ಲಿ ಆಚೆ ಸೈಡು ಮಂಗ, ಈಚೆ ಸೈಡು ಮಂಗ, ಮತ್ತು ಅವರದ್ದು ಸ್ವಲ್ಪ ಆಟ ಎಲ್ಲ ನೋಡಿ ನಂತರ ನಾನು ಎದುರೋದೆ. ಎದುರೋದಾಗ ನಮಗೆ ಸಿಕ್ಕಿದ್ದು ಕೊಟ್ಟಿಗೆಹಾರ ಅಂತ ಒಂದು ಊರು. ಆ ಊರಿನಲ್ಲಿ ಒಂದು ಪ್ಲೇಟ್ ನೀರು ದೋಸೆ ಮತ್ತೊಂದು ಸ್ಟ್ರಾಂಗ್ ಆಗಿ ಶುಗರ್ಲೆಸ್ ಟೀ. ಶುಗರ್ಲೆಸ್ ಟೀ ಕುಡಿದದ್ದು ನಾನು. ಶುಗರ್ ಹಾಕಿ ಕುಡಿಬೇಡಿ, ಅದು ಒಳ್ಳೆಯದಲ್ಲ. ಶುಗರ್ ಒಂದು ವಿಷ, ಸ್ಲೋ ಪಾಯ್ಸನ್. ನಂತರ ಈ ನಾಯಿ ಜೊತೆ ಆಟಾಡಿ ನಂತರ ನಾನು ಹೋದದ್ದು ದೇವರ ಮನೆಗೆ. ನೋಡಿ, ದೇವರ ಮನೆ ಹೋಗುವ ರೋಡು ಸ್ವಲ್ಪ ಅಲ್ಲಿ ಕೂಡ ರಿಪೇರಿ ಆಗ್ತಿದೆ. ದೇವರ ಮನೆ ಹೋಗುವಾಗ ಸಂಜೆ ಹೊತ್ತಲ್ಲಿ ಹೋಗ್ಬೇಕಂತ ಹೇಳ್ತಿದ್ದಾರೆ, ಯಾಕಂದರೆ ತುಂಬ ವ್ಯೂ ಚೆನ್ನಾಗಿದೆ ಅಂತ. ಆ ಮಾತು ನಾನು ಹೋಗುವ ರೋಡು ನೋಡುವಾಗ ನನಗೆ ಗೊತ್ತಾಯಿತು, ಅಷ್ಟೊಂದು ಸೂಪರ್ ವ್ಯೂ ಮಾರ್ರೆ. ಇಲ್ಲಿಗೆ ದೇವರ ಮನೆ ಅಂತ ಯಾಕೆ ಹೆಸರು ಬಂತಂದರೆ, ಶಿವದೇವರು ಅವರ ವಾಹನವಾದ ನಂದಿಯನ್ನು ಭೂಮಿಗೆ ಕಳಿಸ್ತಾರೆ ಜನರಿಗೆ ಹೆಲ್ಪ್ ಮಾಡಲಿಕ್ಕೆ, ಜನರಂದರೆ ರೈತರಿಗೆ ಹೆಲ್ಪ್ ಮಾಡಲಿಕ್ಕೆ. ಆ ನಂದಿ ಮೊದಲು ಬರೋದು ಪಶ್ಚಿಮ ಘಟ್ಟಕ್ಕೆ. ಪಶ್ಚಿಮ ಘಟ್ಟ ಅಂದರೆ ಈಗಿನ ದೇವರ ಮನೆ. ಸೊ ಆ ದೇವರ ಮನೆ ಅಂತ ಹೆಸರು ಈ ಒಂದು ಕಾರಣದಿಂದ ಅಲ್ಲಿಗೆ ಬರುತ್ತೆ. ಅಲ್ಲಿ ಒಂದು ದೇವಸ್ಥಾನ ಇದೆ, ಕಾಲಭೈರವೇಶ್ವರ ದೇವಸ್ಥಾನ ಅಂತ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನವನ್ನು ಕಟ್ಟಿದ್ದು ಚೋಳರ ಕಾಲದಲ್ಲಿದ್ದ ವೆಂಕಣ್ಣನೆಂಬ ಶಿಲ್ಪಿ. ಇದು ನಾನು ಆಗಿ ಹೇಳಿದ್ದಲ್ಲ, ನಿಮಗೆ ಪುರಾಣಗಳು ಮತ್ತು ಇತಿಹಾಸ ನೋಡಿದರೆ, ಗೂಗಲೆಲ್ಲ ಮಾಡಿದರೆ ಗೊತ್ತಾಗುತ್ತೆ. ನೋಡಿ, ಇದೇ ಅದು ದೇವಸ್ಥಾನ, ಕಾಲಭೈರವೇಶ್ವರ ದೇವಸ್ಥಾನ. ನಿಮಗೆ ದೇವರ ಮನೆಯಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಇದಕ್ಕೆ 1400 ವರ್ಷ ಇತಿಹಾಸ ಇದೆ. ದೇವಸ್ಥಾನಕ್ಕಿಂತ ಸ್ವಲ್ಪ ಎದುರು ಬಂದರೆ ನಿಮಗೆ ಒಂದು ದೊಡ್ಡ ಗುಡ್ಡ ಸಿಗುತ್ತೆ ನೋಡಲಿಕ್ಕೆ. ನೋಡಿ, ಇದೆ. ಇಲ್ಲಿಂದ ನಾವಿನ್ನು ನಡೆದುಕೊಂಡು ಟ್ರಕ್ಕಿಂಗ್ ಮಾಡಿ ಇನ್ನೂ ಕೂಡ ಮೇಲೆ ಹೋಗಬೇಕು. ನೋಡಿ, ಈ ರೀತಿ ಇದೆ ರೋಡೆಲ್ಲ. ನೋಡಿ, ಮೇಲೆ ಕಾಣ್ತದಲ್ಲ, ತುಂಬ ಜನರೆಲ್ಲಿದ್ದಾರೆ. ಅಲ್ಲಿಗೆ ಮೇಲೆ ತನಕ ಹೋಗಬೇಕು ನಡೆದುಕೊಂಡು. ತುಂಬ ಸುಸ್ತಾಗ್ತಿದೆ ಮಾರ್ರೆ, ನಡೆದು ನಡೆದು ಗಾಡಿಯಲ್ಲಿ ಬಂದು ಈ ಬಿಸಿಲಿಗೆ ಬಂದು ಎಲ್ಲ ತುಂಬ ಸುಸ್ತಾಗ್ತದೆ. ನೋಡಿ, ಅರ್ಧ ದಾರಿ ಬಂದಾಯಿತು. ಕೆಳಗೆ ನೋಡಿ ಗಾಡಿಯೆಲ್ಲ ಕಾಣ್ತದಲ್ಲ. ಸ್ವಲ್ಪ ಈಚೆ ನೋಡಿದರೆ ನಿಮಗೆ ಗೊತ್ತಾಗ್ತದೆ, ಅಲ್ಲಿ ಸೂರ್ಯ ಮುಳುಗ್ತಾ ಇದ್ದಾನೆ, ಸನ್ಸೆಟ್ ಆಗ್ತಾ ಇದೆ. ಸ್ವಲ್ಪ ಇನ್ನೂ ಕೂಡ ಮೇಲೆ ಹೋಗ್ಲಿಕ್ಕಿದೆ, ಬನ್ನಿ ಹೋಗುವ. ಫೈನಲಿ ನೋಡಿ ಸನ್ಸೆಟ್ ನೋಡಲಿಕ್ಕೆ ಸಿಕ್ತು. ಇದೇ ನೋಡಿ, ಇಲ್ಲಿ ಬಂದ್ರೆ ಒಂದು ವ್ಯೂ ಸಿಗುದಂದ್ರೆ ಇದೆ. ಇಷ್ಟಕ್ಕೆ ಮುಗಿಲಿಲ್ಲ, ಇದು ಖಾಲಿ ಟ್ರೈಲರ್ ಅಷ್ಟೇ. ಇನ್ನು ಕೂಡ ಅಲ್ಲಿ ಮೇಲೆ ಹೋಗ್ತಿದ್ದಾರಲ್ಲ, ಅಲ್ಲಿ ಮೇಲೆ ಗುಡ್ಡ ಕಾಣ್ತದಲ್ಲ, ಅಲ್ಲಿಗೆ ಹೋಗಬೇಕು. ಅಲ್ಲಿ ಹೋಗುದು ಹೋಗುದು ಈ ಸಲ. ಖಾಲಿ ಈ ಒಂದು ವ್ಯೂ ನೋಡಲಿಕ್ಕೆ ಮಂಗಳೂರಿಂದ ದೇವರ ಮನೆ ತನಕ ಬಂದಿದ್ದೆ. ನೋಡಿ ವ್ಯೂ ನೋಡಿ ಮಾರ್ರೆ, ಎಷ್ಟು ಚಂದ ನೋಡಿ ಮಾರ್ರೆ, ಅದು ನೋಡುವುದೊಂದು ಖುಷಿ. ನೋಡಿ ನೋಡಿ ವ್ಯೂ ನೋಡಿ, ಅಬ್ಬಾ ಸುಸ್ತಾಗ್ತಿದೆ ಮಾರ್ರೆ. ಮೇಲೆ ಹೋಗ್ತಿದ್ದೆ ನೋಡಿ. ಈ ಸೈಡ್ ಫುಲ್ಲು ಗುಡ್ಡ ಇದೆ, ಈ ಸೈಡ್ ಇನ್ನೂ ಕೂಡ ಮೇಲೆ ಹತ್ಲಿಕ್ಕಿದೆ. ಈ ಸೈಡ್ ನೋಡಿ ಜನರೆಲ್ಲ ಬರ್ತಿದ್ದಾರೆ.
ತುಂಬ ಜನ ಇದ್ದಾರೆ ಮಾರ್ರೆ ಇವತ್ತು ಸಂಜೆ ಹೊತ್ತು ತುಂಬ ಜನ ಬರ್ತಾರೆ ನೋಡಿ. ಇಷ್ಟು ದೊಡ್ಡ ಗುಡ್ಡ ನೋಡಿ. ಎಲ್ಲರೂ ಬನ್ನಿ ಒಮ್ಮೆ ಸಂಜೆ ಆಗುವಾಗ ಬನ್ನಿ, ಆವಾಗ ನಿಮಗೆ ಒಳ್ಳೆ ಸನ್ರೈಸ್ ಎಲ್ಲ ನೋಡಲಿಕ್ಕೆ ಸಿಗ್ತದೆ. ನೋಡಿ ಎಷ್ಟು ಚಂದ ಇದೆ ನೋಡಿ. ನೋಡಿ ಫೈನಲಿ ಮೇಲೆ ಬಂದಾಯಿತು, ಸುಸ್ತಾಯಿತು ಮಾರ್ರೆ. ಶ್ಯೆ, ಒಂದು ಬೇಜಾರು ಮಾರ್ರೆ. ನಾನು ಬರುವಷ್ಟರಲ್ಲಿ ಸೂರ್ಯ ಮುಳುಗಿ ಆಯಿತು, ಸನ್ಸೆಟ್ ಆಗಿ ಆಗಿದೆ, ಸ್ವಲ್ಪ ಕಾಣ್ತದೆ. ಬಂದು ಸ್ವಲ್ಪ ಹೊತ್ತಲ್ಲೇ ಕತ್ತಲೆ ಆಗಿ ಆಯಿತು ಮಾರ್ರೆ. ಆದರೆ ಇದೊಂದು ವ್ಯೂ ನೋಡಿ ಮಾರ್ರೆ, ಸ್ವಲ್ಪ ಎಷ್ಟು ಚಂದ ಇದೆಲ್ಲ ನೋಡಲಿಕ್ಕೆ. ಒಂದು ಮನೆ, ಆ ಸೈಡಲ್ಲಿ ಸೂರ್ಯ ಮುಳುಗಿದ್ದು, ಈ ಸೈಡಲ್ಲಿ ಬ್ಲ್ಯಾಕ್ ಔಟು, ಇಬ್ಬರು ಅಲ್ಲಿ ಕಲ್ಲು ಸೆಟ್ ಆಟ ಆಡ್ತಿರೋದು ತುಂಬ ಚಂದ ಆಯಿತು ಮಾರ್ರೆ, ನೋಡಿ ತುಂಬ ಖುಷಿ ಆಯಿತು. ಆ ದಿವಸ ಚಿಕ್ಕಮಗಳೂರಲ್ಲಿ ಸ್ಟೇ ಮಾಡಿ, ಇದು ಇವತ್ತು ನೆಕ್ಸ್ಟ್ ಡೇ ಬೆಳಿಗ್ಗೆ. ಇವತ್ತು ನಾನು ಸೀದಾ mullaingiri ಬೆಟ್ಟಕ್ಕೆ ಹೋಗ್ತಿದ್ದೇನೆ ನೋಡಿ. ಸ್ವಲ್ಪ ಮಳೆ ಎಲ್ಲ ಬಂದಿದೆ, ವೆದರ್ ಎಲ್ಲ ಸ್ವಲ್ಪ ಕೂಲಾಗಿದೆ. mullaingiri ಬೆಟ್ಟಕ್ಕೆ ಹೋಗುವ ಬನ್ನಿ. ನೋಡಿ ಫೈನಲ್ ನಾನು ಮೇಲೆ ಒಂದು ತಲುಪಿದ್ದೇನೆ. ಇಲ್ಲಿ ಗೇಟ್ ಹಾಕಿದ್ದಾರೆ, ಅದಕ್ಕಿಂತ ಮೇಲೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತೆ. ಅಲ್ಲಿ ಜೀಪಲ್ಲಿದೆ, ಅದರಲ್ಲಿ ಹೋಗ್ಬೇಕಂತೆ. ಬೇರೆ ಗಾಡಿ ಯಾವುದು ಹೋಗುವಂತಿಲ್ಲಂತೆ, ರೋಡ್ ರಿಪೇರಿ ಆಗ್ತಿದೆ ಅಂತೆ. ಯಾವ ಗಾಡಿ ಕೂಡ ಪ್ರವೇಶ ಇಲ್ಲ ಅಂತೆ. ಮತ್ತೆ ಇವರ ಗಾಡಿ ಹೇಗೆ ಹೋಗುದು, ಆರಿ ಹೋಗುದಾ ಆಕಾಶದಲ್ಲಿ? ಎಂಥ ಕರ್ಮ ಇವರದು ನೋಡಿ. 100 ರೂಪಾಯಿದೊಂದು ಗ್ಲಾಸ್ ಆಗಿದೆ ನೋಡಿ, ಹೇಗಿದೆ, ಚಂದ ಇದೆಲ್ಲ. ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಬೇಕು, 100 ಆದ್ರೇನು, 1000 ಆದ್ರೇನು, ಲಕ್ಷ ಆದ್ರೇನು, ಸ್ಟ್ಯಾಂಡರ್ಡ್ ಬೇಕು ಆಯಿತಾ. ನೀರಿಗೆ ಇದ್ದರೆ ನೀರಿದ್ದು ಕುಪ್ಪಿ ಇಲ್ಲ, ಇಷ್ಟು ದೊಡ್ಡ ಕೊಟ್ಟಿದ್ದಾರೆ. ಇದನ್ನು ಎಂತ ಕೊಡಪಾನದಲ್ಲಿ ತಗೊಂಡು ಹೋಗುದು, ಎಂತ ಇದು? ಗಾಡಿಯವರ ಹತ್ರ ಕೇಳಿದರೆ ಒಬ್ಬರಿಗೆ 40 ರೂಪಾಯಿ ಅಂತ ಹೇಳಿದರು. ನಾನು ನಡ್ಕೊಂಡು ಹೋಗ್ತೇನೆ ಅಂತ ಹೇಳಿ ದೊಡ್ಡ ಜನರಾಗಿ ಬಂದಿದ್ದೇನೆ. ಈಗ ನಡ್ಕೊಂಡು ಹೋಗಬೇಕು ಮೇಲೆ ತನಕ. ನೋಡಿ ಆ ಗಾಡಿದ ಟಾಟಾ ಸುಮೋ, ಅದರಲ್ಲಿ ಅದು ನೋಡುವಾಗನೇ ಹೆದರಿಕೆ ಆಗ್ತದೆ ನನಗೆ. ನೋಡಿ ಈಗ ಮೇಲೆ ಹೋಗ್ತೇನೆ ನಾನು, ನಡ್ಕೊಂಡು ಹೋಗುವ, ನೋಡುವ ಏನಾಗ್ತದೆ ಅಂತ. ದೊಡ್ಡ ಜನರಾಗಿ ಬಂದಿದ್ದೇನೆ ಮಾರ್ರೆ, 2 ಸ್ಟೆಪ್ ಇಡುವಾಗಲೇ ನನಗೆ ಸುಸ್ತಾಗ್ತಿದೆ ಇಲ್ಲಿ. ಇನ್ನು ಅಲ್ಲಿ ತನಕ ಹೇಗೆ ಹೋಗುದು, ತುಂಬ ಇದೆ ಅಂತ ಹೋಗಲಿಕ್ಕೆ. ಈಗ ಕೇಳಿದೆ ಒಬ್ಬನ ಹತ್ರ. ಇದೆಲ್ಲ ನೋಡುವಾಗ ಆಗ್ತದೆ ಮಾರ್ರೆ. ನಾನು 40 ರೂಪಾಯಿ ಕೊಟ್ಟು ಹೋಗ್ತಿದ್ದೆ. ದೊಡ್ಡ ಜನ ಆಗಲಿಕ್ಕೆ ಬಂದು ಮರ್ಯಾದೆ ಹೋಗ್ತದಾ ಅಂತ ಆಗುದಿಲ್ಲ. ಹೇಗೂ ಕಷ್ಟಪಟ್ಟು ಇಲ್ಲಿ ಬಂದು ತಲುಪಿದೆ ಮಾರ್ರೆ. ಅಲ್ಲಿ ಮೇಲೆ ಕಾಣ್ತದಲ್ಲ, ಅಲ್ಲಿಗೆ ಹೋಗ್ಬೇಕಂತೆ. ಗಾಡಿ ಅಲ್ಲಿ ತನಕ ಬಿಡುದಂತೆ, ಅಲ್ಲಿಂದ ಮತ್ತೆ 1.5 ಕಿಲೋಮೀಟರ್ ನಡಿಬೇಕಂತೆ. ನಾನು ಹೋಗುದಿಲ್ಲ, ಇಲ್ಲಿಂದ ನೀವು ನೋಡಿ, ಇಷ್ಟು ನೋಡಿದ್ರೆ ಸಾಕು. ನೋಡಿ ಅಲ್ಲಿ ಕಾಣ್ತದಲ್ಲ, ಅಲ್ಲಿ ತನಕ ಹೋಗ್ಬೇಕು. ನಾನು ದೊಡ್ಡ ಜನರಾಗಿ ಬಂದದ್ದು ಸ್ವಲ್ಪ ಅಂತ, ಅಲ್ಲಿ ತನಕ ಹೋಗ್ಬೇಕು ಮಾರ್ರೆ, ಎಂಥ ಕರ್ಮ. ಅಲ್ಲಿಂದ ಮತ್ತೆ ಒಂದೂವರೆ ಕಿಲೋಮೀಟರ್ ನಡಿಬೇಕಂತೆ. ನೋಡಿ ಜನರೇ, ನಾನು ಹೋಗುದು ಇಷ್ಟೇ. ನೀವು ಇದನ್ನು ನೋಡಿ ಆನಂದಿಸಿ. Thank you. ಸಾರಿ, ಬೇಸರ ಮಾಡಬೇಡಿ ಆಯಿತಾ. ಇವತ್ತು ನನಗೆ ಆಗುದಿಲ್ಲ ಮಾರ್ರೆ ಅಲ್ಲಿ ತನಕ. ಅವರ ಹತ್ರ ನಾನು ಹೇಳಿದ್ದೇನೆ ನಾನು ಬರುವುದಿಲ್ಲ, ನಡ್ಕೊಂಡು ಹೋಗುದಂತ. ಈಗ ಮತ್ತೆ ಹೋದರೆ ನನ್ನ ಮರ್ಯಾದೆ ಪ್ರಶ್ನೆ. Self respect is main. Road repair ಎಲ್ಲ ಆದಮೇಲೆ ಮತ್ತೊಮ್ಮೆ ಒಂದು ವೀಡಿಯೋ ಮಾಡ್ತೇನೆ ಆಯಿತಾ. ನೀವು ಬೇಸರ ಮಾಡಬೇಡಿ ಆಯಿತಾ, ಬೇಸರ ಮಾಡಬೇಡಿ. ನಾನು ದೊನ್ನೆ ಬಿರಿಯಾನಿ ತಿಂತೇನೆ, ನೀವು ಇದನ್ನು ನೋಡಿ ಆನಂದಿಸಿ ಆಯಿತಾ. ಸೂಪರ್ ದೊನ್ನೆ ಬಿರಿಯಾನಿ ಸಿಗ್ತದೆ ಚಿಕ್ಕಮಗಳೂರಲ್ಲಿ, ಮಿಸ್ ಮಾಡಬೇಡಿ ಇದನ್ನು ತಿನ್ನಲಿಕ್ಕೆ. ದೊನ್ನೆ ಬಿರಿಯಾನಿ ತಿಂದು ಎದುರು ಬರುವಷ್ಟರಲ್ಲಿ ಫುಲ್ಲು ಮಳೆ ಮಾರೆ. ಒಂದು ಕಡೆ ಗಾಡಿ ನಿಲ್ಲಿಸುವಷ್ಟರಲ್ಲಿ ನೋಡಿ ಇದೊಂದು ವ್ಯೂ ನೋಡಿ ಎಷ್ಟು ಚಂದಲ್ಲ ನೋಡಲಿಕ್ಕೆ. ಡಾರ್ಕ್ ವೆದರ್, ಮಳೆ, ಗಾಡಿ, ದನ ಕರುಗಳು ಸೂಪರ್. ಅಷ್ಟೊತ್ತಲ್ಲಿ ಮತ್ತೊಂದು ಗಾಡಿ ಸಿಗುತ್ತೆ. ಈ ಒಂದು ಗಾಡಿ ನೋಡಿ ಮಾರ್ರೆ, ಎಂತ ಚಂದ ಮಾರ್ರೆ ನೋಡಲಿಕ್ಕೆ. ಇದೆಂತ ಮಿನಿ, ಸೂಪರ್ ಇದೆ ಗಾಡಿ. ಓ ಅಣ್ಣ, ನಿಮ್ಮ ಗಾಡಿ ಸೂಪರ್ ಆಯ್ತಾ. ಸ್ವಲ್ಪ ಎದುರು ಬಂದು ನೋಡಿ, ಕಲ್ಲಂಗಡಿ ತಿಂದು, ವಾಟರ್ ಮೆಲನ್ ತಿಂದು, ಇದು ತಿಂದರೆ ಸ್ವಲ್ಪ ಕೂಲ್ ಆಗ್ತದೆ. ಈ ವೆದರಿಗೆಲ್ಲ ಕೂಲ್ ಬೇಕು ನಮಗೆ. ಆ ಕೆಂಪು ಕೆಂಪು ನೋಡುವಾಗನೇ ಬಾಯಲ್ಲಿ ನೀರು ಬರ್ತದೆ ಮಾರ್ರೆ. ವಾಟರ್ ಮೆಲನ್, ವಾಹ್, ಎಂಥ ಸೂಪರ್ ಟೇಸ್ಟ್. ಇದನ್ನು ತಿಂದು ನಾನಿನ್ನು ಸೀದಾ ಮಂಗಳೂರಿಗೆ ರಿಟರ್ನ್ ಹೋಗುದು. ಬನ್ನಿ ಹೋಗುವ. ನೋಡಿ, mullaingiri ಹತ್ರ ಒಂದು ಘಾಟ್ ಇದೆ ಅಲ್ಲ, ಅಲ್ಲಿ ಒಂದು ಇದು ಸಿಗ್ತದೆ, ಚಿಕ್ಕ ಜಲಪಾತದ. ಎಂಥ ಕೋಲ್ಡ್ ನೀರು ಮಾರಿದು, ಫ್ರೀಸರಲ್ಲಿ ಇಟ್ಟಾಗಿದೆ. ಅಲ್ಲೊಂದು ಮುಖ ಎಲ್ಲ ತೊಳೆದು ಇಲ್ಲಿಂದ ನಾನು ಸೀದಾ ಮಂಗಳೂರಿಗೆ ಹೋಗುದು. ಇವತ್ತಿನ ಬ್ಲಾಗ್ ಎಂಡ್ ಮಾಡ್ತಿದ್ದೇನೆ. ವೀಕ್ಷಣೆ ಮಾಡಿದ್ದಕ್ಕೆ, ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you, love you all.